Hi friends, welcome to Tushar Aradhya YouTube channel. ಬನ್ನಿ, ಇವತ್ತು ಕುಂಬಳಕಾಯನ್ನು ಬಳಸಿ ಒಂದು ರುಚಿಕರವಾದ ಹಲ್ವ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಸೊ ಸಾಮಾನ್ಯವಾಗಿ ಕುಂಬಳಕಾಯಿ ಅಂತ ಬಂದಾಗ ಕುಂಬಳಕಾಯಿ ಪಲ್ಯವನ್ನು ಮಾಡ್ಕೊತೀವಿ. ಮೊದಲಿಗೆ ನಾನಿದಕ್ಕೆ ಅರ್ಧ ಕುಂಬಳಕಾಯನ್ನು ನೀಟಾಗಿ ಸಿಪ್ಪೆ ತೆಗೆದು ತುರಿದಿಟ್ಕೊಂಡಿದ್ದೀನಿ. ಏನಂತಂದರೆ ಅರ್ಧ ಆದರೆ ಸಾಕು, ತುಂಬ ಒಂದು ಕುಂಬಳಕಾಯಿ ಹಾಕಿದ್ರೆ ತುಂಬ ಜಾಸ್ತಿ ಆಗಿಬಿಡುತ್ತೆ. ಸೊ ಹಾಗಾಗಿ ಅರ್ಧ ಕುಂಬಳಕಾಯಿನ ನಾನು ನೀಟಾಗಿ ಸಿಪ್ಪೆ ತೆಗೆದು ತುರಿದಿಟ್ಕೊಂಡಿದ್ದೆ, ನೀವು ನೋಡ್ತಿರ್ಬೋದು. ಸೊ ಈ ಥರ ನಾನು ತುರಿದಿಟ್ಕೊಂಡಿದ್ದೀನಿ. ಅಂದರೆ ತುಂಬ ಸಣ್ಣದಾಗಿಯೂ ಅಲ್ಲ, ತುಂಬ ದಪ್ಪದಾಗಿಯೂ ಅಲ್ಲ, ಈ ರೀತಿಯಾಗಿ ನಾನು ತುರಿದಿದ್ದೀನಿ. ನಂತರ ಇದಕ್ಕೆ ಮುಕ್ಕಾಲು ಬೌಲಷ್ಟು ಸಕ್ಕರೆ, ಮುಕ್ಕಾಲು ಬೌಲಷ್ಟು ಹಾಲು, ಪ್ರಮಾಣನ ನೋಡ್ಕೊಂಡು ತಗೊಳ್ಳಿ. 5 ಏಲಕ್ಕಿಯನ್ನು ತೊಗೊಂಡಿದ್ದೀನಿ. ಸೊ ಇದ್ರ ಜೊತೆಗೆ ಸ್ವಲ್ಪ ಡ್ರೈ ಫ್ರೂಟ್ಸ್ ಬೇಕಾಗುತ್ತೆ. ಸೊ ಇಲ್ಲಿ ಡ್ರೈ ಫ್ರೂಟ್ಸು ಬಾದಾಮಿ, ಗೋಡಂಬಿ ಮತ್ತು ಪಿಸ್ತಾ ತೊಗೊಂಡಿದ್ದೀನಿ. ಸೊ ನಂತರ ಗ್ಯಾಸ್ ಫ್ಲೇಮ್ನ ಆನ್ ಮಾಡಿ ಒಂದು ಪಾತ್ರೆ ಇಟ್ಕೊಂಡು, ಪಾತ್ರೆ ಸ್ವಲ್ಪ ಬಿಸಿ ಆದಮೇಲೆ ಅದಕ್ಕೆ ಒಂದು 3ರಿಂದ 4 ಸ್ಪೂನಷ್ಟು ತುಪ್ಪವನ್ನು ಹಾಕ್ಕೊಬೇಕು. ಸೊ ಮನೆ ತುಪ್ಪ ಆದರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ತುಪ್ಪ ಕಾದಿದೆ. ಸೊ ಈಗ ಇದಕ್ಕೆ ತುರಿದಿರುವಂತಹ ಕುಂಬಳಕಾಯಿ ಏನಿದೆ, ಕುಂಬಳಕಾಯಿ ತುರಿಯನ್ನು ನಾವು ಸೇರಿಸ್ಕೊಬೇಕಾಗತ್ತೆ. ಸೊ ಏನಂತಂದರೆ ಒಂದು ಬೌಲ್ ಮೆಸರ್ಮೆಂಟ್ ಅಂತ ತೊಗೊಂಡಾಗ ಸುಮಾರು 2.5 ಬೌಲಷ್ಟು ನಾನು ಕುಂಬಳಕಾಯಿ ತುರಿಯನ್ನು ತೊಗೊಂಡಿದ್ದೀನಿ. ಗ್ಯಾಸ್ನ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಒಂದು 4 ನಿಮಿಷನಾದರೂ ಕೂಡ ನಾವು ಇದನ್ನು ನೀಟಾಗಿ ಹುರಿಬೇಕಾಗತ್ತೆ. ಏಕೆಂದರೆ ಕುಂಬಳಕಾಯಿ ನೀವೆಲ್ಲ ಸಾಮಾನ್ಯವಾಗಿ ನಾವೆಲ್ಲ ಕುಂಬಳಕಾಯಿ ಅಂತ ಬಂದಾಗ ಅದು ನೀರು ಬಿಡುತ್ತೆ. ಸೊ ಹಾಗಾಗಿ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ತುಪ್ಪದ ಜೊತೆ ಒಂದು 4 ನಿಮಿಷನಾದರೂ ಇದನ್ನು ನೀಟಾಗಿ ಹುರಿಬೇಕು. ಅದ್ರ ಹಸಿ ಸ್ಮೆಲ್ಲೆಲ್ಲ ಹೋಗಬೇಕು, ಅಲ್ಲಿವರೆಗೂ ಕೂಡ ನಾವು ಇದನ್ನು ಹುರಿಬೇಕಾಗತ್ತೆ. ನೋಡಿ, 4 ನಿಮಿಷ ಆಗಿದೆ. ಈಗ ಇದಕ್ಕೆ ನಾನು ಸುಮಾರು ಒಂದು ಮುಕ್ಕಾಲು ಬೌಲಷ್ಟು ಸಕ್ಕರೆಯನ್ನು ಸೇರಿಸ್ಕೊತಾ ಇದ್ದೀನಿ. ಏನಂತಂದರೆ ಸಕ್ಕರೆಯನ್ನು ಸೇರಿಸಿದಾಗ ಸಕ್ಕರೆ ಕೂಡ ಕರಗ್ತಾ ಕರಗ್ತಾ ಅದು ಕೂಡ ನೀರು ಬಿಡುತ್ತೆ. ಲಾಸ್ಟಲ್ಲಿ ನಾನು ನಿಮಗೆ ತೋರಿಸ್ತೀನಿ ನೋಡಿ, ಅದು ಎಷ್ಟು ಚೆನ್ನಾಗಿ ನೀರು ಬಿಡುತ್ತೆ ಸಕ್ಕರೆ ಕರಗಾದ್ಮೇಲೆ ಅಂತ. ಸ್ಟಾರ್ಟಿಂಗಲ್ಲಿ ಇದೇ ಥರ ಗಟ್ಟಿ ಕಾಣುತ್ತೆ, ಬಟ್ ಅದು ಸ್ವಲ್ಪ ಕರ್ಗದ ಮೇಲೆ ನೀರಿನ ಅಂಶ ಕಾಣುತ್ತೆ. ನೀವು ಆಲ್ರೆಡಿ ನೋಡ್ತಿರ್ಬೋದು, ಅದು ಸ್ವಲ್ಪ ನೀರು ಥರ ಆಗ್ತಾಯಿದೆ. ಗ್ಯಾಸ್ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಇದನ್ನು ಕೂಡ ಒಂದು 3 ನಿಮಿಷ ನಾನು ಫ್ರೈ ಮಾಡ್ಕೊತೀನಿ. ನೋಡಿ ಎಷ್ಟು ಚೆನ್ನಾಗಿ ನೀರು ಬಿಟ್ಟಿದೆ ಅಂತ. ಸೊ ಹಲ್ವ ಅಂತ ಬಂದಾಗ ಇದು ಸ್ವಲ್ಪ ಗಟ್ಟಿ ಕನ್ಸಿಸ್ಟೆನ್ಸಿ ಇದ್ದರೆ ಚೆನ್ನಾಗಿರುತ್ತೆ, ಇಲ್ಲಾಂದರೆ ಪಾಯಸ ಆಗ್ಬಿಡುತ್ತೆ. ಆ್ಯಕ್ಚುಲಿ ಕುಂಬಳಕಾಯಲ್ಲಿ ಪಾಯಸ ಮಾಡ್ಬೋದು, ಅದು ಇನ್ನೂ ತುಂಬ ಡಿಫ್ರೆಂಟ್ ಟೇಸ್ಟ್ ಇರುತ್ತೆ. ನೆಕ್ಸ್ಟ್ ಯಾವಾಗಲಾದ್ರೂ ನಾನು ಅದನ್ನು ಮಾಡ್ತೀನಿ. ನೋಡಿ, ಕುದೀತಿದೆ ಇದು ಚೆನ್ನಾಗಿ. ಆ ನೀರಿನ ಅಂಶ ಎಲ್ಲ ಕಂಪ್ಲೀಟಾಗೇನು ಸುಂಡಿಲ್ಲ. ಈಗ ನಾನು ಇದಕ್ಕೆ ಸುಮಾರು 1 ಬೌಲಷ್ಟು ಹಾಲನ್ನು ಸೇರಿಸ್ಕೊತಾ ಇದ್ದೀನಿ.
ಇಲ್ಲಿ ಸುಮಾರು 2.5 ಬೌಲಷ್ಟು ಕುಂಬಳಕಾಯಿ ತುರಿಗೆ ಒಂದು 3/4 ಬೌಲಷ್ಟು ಸಕ್ಕರೆ, ಒಂದು 3/4ರಿಂದ 1 ಬೌಲಷ್ಟು ಹಾಲನ್ನು ಸೇರಿಸ್ಕೊಂಡು ಇದ್ರ ಜೊತೆಗೆ ಸ್ವಲ್ಪ ಡ್ರೈ ಫ್ರೂಟ್ಸು ಜೊತೆಗೆ ಒಂದು 4ರಿಂದ 5 ಏಲಕ್ಕಿ ಇದ್ದರೆ ಸಾಕು, ಏಲಕ್ಕಿ ಪುಡಿ.
ಏನಂತಂದರೆ ಮಕ್ಕಳಿಗೆ ನಾವು ಕುಂಬಳಕಾಯಿನ ನಾವು ಅದು ನೇರವಾಗಿ ಕಾಣೋ ಥರ ಕೊಟ್ಟರೆ ತಿನ್ನಲ್ಲ.
ಗ್ಯಾಸು ಮೀಡಿಯಮ್ ಫ್ಲೇಮಲ್ಲೇ ಇದೆ. ಜೊತೆಗೆ ಮಕ್ಕಳು ರೆಗ್ಯುಲರಾಗಿ ಶೂ ಹಾಕೋದ್ರಿಂದ, ಜೊತೆಗೆ ಅವರು ಫುಲ್ ಟೈಮ್ ಬೆಳಿಗ್ಗೆಯಿಂದ ಸಂಜೆವರೆಗೆ ಸ್ಕೂಲಲ್ಲೇ ಕೂತಿರ್ತಾರೆ. ಆ ಮಕ್ಕಳು ಬಾಡಿ ತುಂಬ ಹೀಟ್ ಇರುತ್ತೆ. ಮಕ್ಕಳು ದೇಹ ತಂಪಾಗಬೇಕಂದ್ರೆ ಕುಂಬಳಕಾಯಿನ ಕೊಡಬೇಕು. ಕುಂಬಳಕಾಯಿ ತುಂಬ ತಂಪು ಅಂತ ಹೇಳ್ತಾರೆ. ಕುಂಬಳಕಾಯಿ ಪಲ್ಯ ಮಾಡಿಕೊಟ್ರೆ ಸಾಮಾನ್ಯವಾಗಿ ಮಕ್ಕಳು ಇಷ್ಟಪಡಲ್ಲ. ಈ ರೀತಿ ಒಂದು ಸ್ವೀಟನ್ನು ಮಾಡಿಕೊಟ್ರೆ ಮಕ್ಕಳು ಇಷ್ಟಪಡ್ತಾರೆ. ನೋಡಿ, ಏಲಕ್ಕಿ ಪುಡಿಯನ್ನು ಕೂಡ ಸೇರಿಸಿದ್ದೀನಿ. ಸೊ ಹಾಲಿನ ಅಂಶ ಎಲ್ಲ ಕಡಿಮೆ ಆಗ್ತಾಯಿದೆ. ಈಗ ಇದಕ್ಕೆ ನಾನು ಡ್ರೈ ಫ್ರೂಟ್ಸನ್ನು ಸೇರಿಸ್ಕೊತಾ ಇದ್ದೀನಿ. ಗ್ಯಾಸು ಇನ್ನೂ ಮೀಡಿಯಮ್ ಫ್ಲೇಮಲ್ಲೇ ಇದೆ. ಸೊ ಆಲ್ಮೋಸ್ಟ್ ಆಗಿದೆ ಅಂತಲೇ ಹೇಳ್ಬೋದು. ಸೊ ಅಟ್ಲೀಸ್ಟ್ ವಾರಕ್ಕೊಂದ್ಸಲ ಅಥವಾ 15 ದಿನಕ್ಕೊಂದ್ಸಲ ಮಕ್ಕಳಿಗೆ ಕುಂಬಳಕಾಯಿನ ಯಾವುದಾದ್ರೂ ಒಂದು ರೂಪದಲ್ಲಿ, ಮಕ್ಕಳು ಪಲ್ಯ ತಿಂತಾರೆ ಅಂದರೆ ಫೈನ್, ಹಾಗೆ ಕೊಡ್ಬೋದು. ಸೊ ಇಲ್ಲಿ ನಾನು ಫೈನಲ್ಲಾಗಿ 2 ಸ್ಪೂನಷ್ಟು ಹಸುವಿನ ತುಪ್ಪ, ಅಂದರೆ ನಾಟಿ ಹಸುವಿನ ತುಪ್ಪವನ್ನು ಸೇರಿಸ್ತಾ ಇದ್ದೀನಿ. ಇದು ಹಾಕ್ಕೊಳ್ಳೇಬೇಕು ಅಂತ ಏನಿಲ್ಲ, ಇದು ಮನೇಲಿತ್ತು ಹಾಗಾಗಿ ಅದನ್ನು ಸೇರಿಸ್ತಾ ಇದ್ದೀನಿ ಅಷ್ಟೇ. ತುಂಬ ಒಳ್ಳೆ ಘಮ ಬರ್ತಿದೆ ಆ್ಯಕ್ಚುಲಿ. ಇವಾಗಂತೂ ಈ ಹಲ್ವಕ್ಕೆ ಒಂದು ಕಳೆ ಅಂತಲೇ ಹೇಳ್ಬೋದು, ಒಳ್ಳೆ ಘಮ ಬರ್ತಿದೆ. ಸೊ ಏನಂತಂದರೆ ಮಕ್ಕಳಿಗೆ ತುಂಬ ಇಷ್ಟ ಆಗುವಂಥ ಸ್ವೀಟ್ ಇದು. ಸೊ ಆಲ್ಮೋಸ್ಟ್ ಆಗಿದೆ, ಗ್ಯಾಸ್ ಫ್ಲೇಮ್ನ ಆಫ್ ಮಾಡಿದ್ದಾಯಿತು. ನೋಡಿದ್ರಲ್ಲ ಫ್ರೆಂಡ್ಸ್, ಕುಂಬಳಕಾಯಿ ಹಲ್ವ ತುಂಬ ಚೆನ್ನಾಗಿ ಬಂದಿದೆ ರುಚಿ ಕೂಡ. ಸೊ ನೀವು ಒಂದು ಸಲ ಟ್ರೈ ಮಾಡಿ. ಯಾರೆಲ್ಲ ಇನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ವೀಡಿಯೋನ ನೋಡ್ತಿದ್ದೀರಾ, ಪ್ಲೀಸ್ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ, ವೀಡಿಯೋನ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನನ್ನ ಚಿಕ್ಕ ಮಗಂಗಂತೂ ಈ ಒಂದು ಸ್ವೀಟು ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಅವ್ನು ತುಂಬ ಇಷ್ಟಪಟ್ಟು ತಿಂತಿದ್ದ. ಬಟ್ ನಾನೇ ಜಾಸ್ತಿ ತಿನ್ನಿಸ್ಲಿಕ್ಕೆ ಹೋಗಲಿಲ್ಲ, ಈಗ ಒಂದು ವರ್ಷ ಅಂತ ಹೇಳಿ. ನೋಡಿ.
ಅಮ್ಮ, ಅವರಪ್ಪ ಬಂದಿತ್ತು.
ಏನ್ ಇಡ್ತೀರಾ?
ಗಿಡ ನಾವು ಟೈರಲ್ಲಿ ಸಿಗ್ಲೇ ಇಲ್ಲ, ಅದಕ್ಕೆ ನಮಗೆ ಅತ್ತೆ ಕೊಟ್ಟಿತ್ತು.
ಏನ್ ಗಿಡ ನೆಡ್ತೀಯಾ?
ಪಾಪೆ.
ಏನ್ ಗಿಡ ನೆಡ್ತೀಯಾ ಅಂದೆ?